ಮೂರು ಜಿಲ್ಲೆಗಳ ಜೀವನಾಡಿ ಘಟಪ್ರಭಾ ಜಲಾಶಯ ಸಂಪೂರ್ಣ ಭರ್ತಿ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಗ್ರಾಮದಲ್ಲಿ ಇರುವಂತಹ ಜಲಾಶಯ ಘಟಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಾಣಗೊಂಡಿರುವಂತಹ ಜಲಾಶಯದ 10 ಗೇಟ್ ಓಪನ್ ಮಾಡಿ 35,000 ಕ್ಯೂಸೆಕ್ ನೀರು ಹೊರಕ್ಕೆ. ಮತ್ತೊಂದು ಕಡೆ ಮಾರ್ಕಂಡೇಯ, ಹಿರಣ್ಯಕೇಶಿ, ಬಳ್ಳಾರಿ ನಾಲಾ ಹೊರಹರಿವು ಹೆಚ್ಚಳ. ಜಲಾಶಯ ನೀರು ಸೇರಿ ಘಟಪ್ರಭಾ ನದಿಗೆ 53,000 ಕ್ಯೂಸೆಕ್ ನಷ್ಟದ ಹೊರಹರಿವು. ಗೋಕಾಕ್ ಮೂಡಲಗಿ ತಾಲೂಕಿನ ಘಟಪ್ರಭಾ ನದಿ ಪಾತ್ರದಲ್ಲಿ ಪ್ರವಾಹದ ಆತಂಕ. ಇನ್ನು 2 ದಿನಗಳ ಕಾಲ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆ ಆಗುವ ಮುನ್ಸೂಚನೆ. ಹೀಗಾಗಿ ಜಲಾಶಯದಿಂದ ನೀರು ಬಿಡುಗಡೆ ಪ್ರಮಾಣವೂ ಕೂಡ ಅಧಿಕ ಸಾಧ್ಯತೆ. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಹದ ಪರಿಸ್ಥಿತಿ ಹಿನ್ನೆಲೆ ಪರಿಸ್ಥಿತಿ ನಿಭಾಯಿಸಲು ಫೀಲ್ಡ್ಗಿಳಿದಿದ್ದಾರೆ ಡಿಸಿ ಮತ್ತು ಸಿಇಒ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ಹೊರವಲಯದ ಲೋಳಸೂರ ಸೇತುವೆ ವೀಕ್ಷಣೆ. ಡಿಸಿ ಮೊಹಮ್ಮದ್ ರೋಷನ್, ಸಿಇಒ ರಾಹುಲ್ ಶಿಂಧೆ ತಂಡದಿಂದ ವೀಕ್ಷಣೆ ಮಾಡಿ ಪರಿಶೀಲನೆ. ಈಗಾಗಲೇ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ, ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ ಡಿಸಿ ಮೊಹಮ್ಮದ್ ರೋಷನ್. 2 ಕಾಳಜಿ ಕೇಂದ್ರವನ್ನ ಓಪನ್ ಮಾಡಿದ್ದೀವಿ. 550 ಕಾಳಜಿ ಕೇಂದ್ರವನ್ನ ಓಪನ್ ಮಾಡಲು ರೆಡಿಯಾಗಿಟ್ಟುಕೊಂಡಿದ್ದೇವೆ. ಈಗಾಗಲೇ 9 ಸೇತುವೆಗಳು ಮುಳುಗಡೆಯಾಗಿದೆ. ಮಹಾರಾಷ್ಟ್ರದಿಂದ ನೀರು ಬಿಡುವ ಕುರಿತು ಅಧಿಕಾರಿಗಳ ಜೊತೆಗೆ ಸಂಪರ್ಕದಲ್ಲಿ ಇದ್ದೀವಿ. ದುರದೃಷ್ಟವಶಾತ್ ಜಿಲ್ಲೆಯಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ. ಆ ಕುಟುಂಬಗಳಿಗೆ ಸೂಕ್ತ ಪರಿಹಾರ ಕೊಡುವ ವ್ಯವಸ್ಥೆ ಮಾಡಿದ್ದೀವಿ ಎಂದಿದ್ದಾರೆ.
ಸಪ್ತ ನದಿಗಳ ನಾಡು ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಹದ ಭೀತಿ ಕೂಡ ಇರುವಂಥದ್ದು. ಹಾಗಾಗಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಬೆಳಗಾವಿಯ ಜಿಲ್ಲಾ ಘಟಪ್ರಭಾ ನದಿಯಿಂದ ಇಲ್ಲಿ ಲೋಳಸೂರು ಸೇತುವೆ ಸಂಪೂರ್ಣವಾಗಿ ಈಗ ಜಲಾವೃತ ಆಗಿರುವಂಥದ್ದು. ಜತ್ ಮತ್ತು ಜಾಂಬೋಟಿ ಸಂಪರ್ಕ ಅಂದ್ರೆ ಮಹಾರಾಷ್ಟ್ರ ಇರ್ಬೋದು, ಈ ಕಡೆ ಜಲಾವೃತ ಕೂಡ ಆಗಿರುವಂಥದ್ದು. ಹಿಡಕಲ್ ಡ್ಯಾಮ್ನಿಂದ 35,000 ಜೊತೆಗೆ ಹಿರಣ್ಯಕೇಶಿ ಜೊತೆಗೆ ಮಾರ್ಕಂಡೇಯ ನದಿಯಿಂದ ಕೂಡ ಅಪಾರ ಪ್ರಮಾಣದಲ್ಲಿ ನೀರನ್ನ ಬಿಡಲಾಗ್ತದೆ. ಒಟ್ಟಾರೆ 53
ಲಕ್ಷ ಚಿಂತನೆ ಮಾಡಂಗಿಲ್ಲ. 5,000, 10,000 ಬರೋದನ್ನ ಹೌದು.
ಸರ್, ನಿಮ್ಗೆ ಸ್ವಲ್ಪ ಫೋಕಸ್ ಜಾಸ್ತಿ ಮಾಡ್ತೀವಿ.
ಯಾವುದು ಬರೋದಿಲ್ಲ.
ಕಾಣುವುದಲ್ಲ. ಬರ್ರಿ.
ಅದು ಸರ್.
ಹಾಂ.
ಬರ್ರಿ, ಚಿಕ್ಕೋಡಿ ಮಟ್ಟ ಹೋಗಿ ಬರ್ರಿ ಸರ್.
ಎರಡು ನಿಮಿಷ ನಿಲ್ಲಿಸ್ಬೇಕಾಗಿತ್ತು. ಹಾಂ.
ಹ್ಞೂ ಅಣ್ಣ, ಏನು ತೊಲಕ್ಕೆ?
ತೊಳಮ್ಮ ಹೇಳಿ.
ಹೇಳ.
ಸ್ವಲ್ಪ ಈ ಕಡೆ ನೋಡಿ ಸರ್. ಹಾಂ, ಓಕೆ. ಏ ಮುಂದೆ ಹೋಗ್ಬಿಡು ಸರ್. ನಾನು ಸ್ವಲ್ಪ ಆ ಕಡೆ ನೋಡಿ, ಬ್ರಿಡ್ಜ್ ಕಡೆ.
ಅಣ್ಣ.
ಓಕೆ.